Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 51. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್, ಯಾರೋ ದೊಡ್ಡವರು ಇಲ್ಲೇನಮ್ಮ ಎಂದೆ. ಅದಕ್ಕೆ ಆ ಹುಡುಗಿ ನನಗೆ ಯಾರೂ ಇಲ್ಲ, ನಾನು ಒಬ್ಬರ ಮನೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದೀನಿ ಎಂದಳು ಅಂತ ಹೇಳಿದ ಡಾಕ್ಟರ್ ಮಾತು ಕೇಳಿದ ವಿರಾಟ್ ಹೃದಯ ಹಿಂಡಿದ ಫೀಲ್ ಆಯಿತು. ತನ್ನ ದುಃಖ ಕಂಟ್ರೋಲ್ ಮಾಡುತ್ತಾ ಡಾಕ್ಟರ್ ಹೇಳೋದನ್ನು ಕೇಳ್ತಿದ್ದ. ಆಲ್ರೆಡಿ ಆ ಮಗುಗೆ ಶೇಪ್ ಬಂದಿತ್ತು. ಪುಟ್ಟ ಕೈ ಕಾಲು ಆಟ ಎಲ್ಲ ಇತ್ತು. ಗಂಡು ಮಗು. ಆ ಹುಡುಗಿ ಅದನ್ನು ನೋಡಿ ತುಂಬ ಬೇಜಾರಾದ್ಲು. ತುಂಬ ಸುಸ್ತಲ್ಲಿ ಸಂಜೆವರೆಗೂ ಪ್ರಜ್ಞೆ ಇಲ್ಲದೆ ಮಲಗಿದ್ಲು ಆ ನೋವಲ್ಲಿ. ಸಂಜೆ ಎಚ್ಚರ ಆದಾಗ ನಾನು ಮನೆಗೆ ಹೋಗಬೇಕು ಎಂದಳು. ನಾನು ನಿನಗೆ ತುಂಬ ಬ್ಲಡ್ ಹೋಗಿದೆ, ಮತ್ತೆ ತುಂಬ ವೀಕ್ ಇದೆಯಾ, ಕೆಲವು ಟ್ಯಾಬ್ಲೆಟ್ ತಗೋ ಎಂದು, ಇವತ್ತು ಇಲ್ಲೇ ಇರು ನಾಳೆ ಹೋಗು ಎಂದರು. ಕೇಳದೆ ಪ್ಲೀಸ್ ನಾನು ಹೋಗಲೇಬೇಕು ಎಂದು ಗಡಿಬಿಡಿಯಲ್ಲಿ ತಾನು ಬರೆದುಕೊಟ್ಟ ಮಾತ್ರೆ ಚೀಟಿಯನ್ನು ಇಲ್ಲೇ ಬೀಳಿಸಿಕೊಂಡು ಹೋಗಿದ್ಲು ಎಂದ ಡಾಕ್ಟರ್. ಪಾಪ ಆ ಹುಡುಗಿಗೆ ತುಂಬ ಬ್ಲಡ್ ಲಾಸ್ ಆಗಿತ್ತು. ಆ ಹುಡುಗಿ ಇರುವ ಗಾತ್ರಕ್ಕೆ ಅಷ್ಟು ನೋವು ಸಹಿಸಿರೋದೇ ಹೆಚ್ಚು. ಆ ಚಿಕ್ಕ ಹುಡುಗಿ ಹೊಟ್ಟೆನಲ್ಲಿ 4 ತಿಂಗಳ ಮಗು ಎಲ್ಲಿತ್ತು ಅನಿಸ್ತಿತ್ತು ನೋಡಿದ್ರೆ. ತುಂಬ ಸಣ್ಣ ಇದ್ಲು ಆ ಹುಡುಗಿ, ಜೊತೆಗೆ ಧೈರ್ಯವಂತೆ ಕೂಡ. ನನಗೂ ಆ ಹುಡುಗಿ ನೋಡಿದಾಗ ಪಾಪ ಎನಿಸಿತು. ಅದೇ ಕಾರಣಕ್ಕೆ ನಾನು ಇಲ್ಲಿ ಕೆಲಸ ಮಾಡೋ ನರ್ಸ್ಗೆ ಹೇಳಿದ್ದೆ, ಆ ಹುಡುಗಿ ಮಾತ್ರೆ ಚೀಟಿಗಾಗಿ ವಾಪಸ್ ಬಂದರೆ ಕೊಟ್ಟು ಕಳಿಸು, ಇಲ್ಲಾಂದರೆ ತುಂಬ ಬ್ಲೀಡಿಂಗ್ ಆಗುತ್ತೆ ಎಂದು. ಆದರೆ ಆ ಹುಡುಗಿ ಬರಲೇ ಇಲ್ಲ. ಆದರೆ ಅವತ್ತೇ ನಮ್ಮ ಕ್ಲಿನಿಕ್ ಕ್ಲೋಸ್ ಮಾಡೋ ಸಮಯಕ್ಕೆ ಮೂವರು ದಾಂಡಿಗರು ಆ ಸತ್ತಿದ್ದ ಹುಡುಗಿ ಮಗುನ ಎದುರಿಸಿ ತಗೊಂಡೋದ್ರು. ಇಷ್ಟೇ ಸರ್ ನನಗೆ ಗೊತ್ತಿರೋದು. ಆ ಹುಡುಗಿ ಯಾರು ಏನೂ ಗೊತ್ತಿಲ್ಲ ಎಂದು ವಿರಾಟ್ ಮುಂದೆ, ಪ್ಲೀಸ್ ಇಲ್ಲಿ ಗಲಾಟೆ ಮಾಡಬೇಡಿ, ನಾನು ಆ ಹುಡುಗಿ ಜೀವ ಉಳಿಸಿದ್ದೀನಿ, ಆ ಮಗು ಇಲ್ಲಿ ಬರುವ ಮೊದಲೇ ಸತ್ತೋಗಿತ್ತು, ನನ್ನ ನಂಬಿ ಎಂದು ಕೈ ಮುಗಿದು ಬೇಡಿಕೊಂಡ್ರು. ಡಾಕ್ಟರ್ ಹೇಳಿದ ಮಾತು ಕೇಳಿದ ವಿರಾಟ್ ಏನು ಮಾತಾಡದೆ thanks ಎಂದು ಅವಳ ಮುಂದೆ ಇಟ್ಟಿದ್ದಂಥ ನೋಟಿನ ಕಂತೆಯನ್ನು ಅವಳ ಬಳಿ ತಳ್ಳಿ ಭಾರವಾದ ಹೆಜ್ಜೆ ಇಟ್ಟ ಹೊರಗೆ. ತನ್ನ ಕಾರ್ನಲ್ಲಿ ಕೂತವನು ಗ್ಲಾಸ್ ಕ್ಲೋಸ್ ಮಾಡಿ ಜೋರಾಗಿ ಶ್ರೀ I am sorry ಎಂದು ಕಿರ್ಚಿದ. ಅವನು ಶೃಂಗಾರ ಮಗು ನಿನ್ನ ಹೊಟ್ಟೆಲಿ ಬೆಳೀತಿತ್ತು ಎಂದು ಹೇಳುವಾಗ ಅವನ ಮನದಲ್ಲಿ ಒಂದ್ಸಲ ಇಲ್ಲ ಎಂದು ಫೇಕ್ ರಿಪೋರ್ಟನ್ನು ಶ್ರೀ ಅಂದುಕೊಂಡ್ರು ಹೊರಗೆ ಏನೂ ಮಾತಾಡಿರಲಿಲ್ಲ. ವಿರಾಟ್ಗೆ ಅವನಾಡಿದ ಮಾತುಗಳು ತುಂಬ ನೋವು ಕೊಟ್ಟವು. ವಿರಾಟ್ಗೆ ಆ ಸಮಯದಲ್ಲಿ ನಡೆದ ಘಟನೆಗಳು ನೆನಪಿಗೆ ಬಂದವು. ಶ್ರೀ ಸ್ವಲ್ಪ ಮೊದಲಿಗಿಂತ ದಪ್ಪ ಆಗಿದ್ಲು. ಅದಕ್ಕೆ ಅವಳನ್ನು ನೋಡಿ, ನೀನು ಬಂದಾಗ ಹೇಗಿದೆ ನೋಡು, ಈಗ 2 ರೌಂಡ್ ದಪ್ಪ ಆಗಿದ್ಯಾ, ತಿಂದು ತಿಂದು ಹೊಟ್ಟೆ ಬರ್ತಿದೆ ಎಂದು ಅಣಗಿಸ್ತಿದ್ದ. ಶ್ರೀ ಒಂದು ಮಾತಾಡದೆ ತಲೆ ತಗ್ಗಿಸಿದ್ಲು.
ಅವಳು ಆಗಾಗ ಅರ್ಜೆಂಟಾಗಿ ನನ್ನ ರೂಮ್ಗೆ ಓಡುತ್ತಿದ್ಲು. ವಾಶ್ರೂಮ್ಗೆ ಹೋದರೆ ಎಷ್ಟೊತ್ತಾದರೂ ಹೊರಗೆ ಬರ್ತಾನೆ ಇರಲಿಲ್ಲ. ಆಗ ವಿರಾಟ್ ನಿನ್ನ ಈ ರೂಮ್ನಲ್ಲಿ ಬಿಟ್ಟಿರೋದೇ ಹೆಚ್ಚು ಎಂದು ಬೈತಿದ್ದ. ಒಮ್ಮೆ ಹೀಗೆ ಗೆಸ್ಟ್ಗಳು ಬಂದಿದ್ರು ಅಂತ ಡಿಫ್ರೆಂಟ್ ಟೈಪ್ ಅಡುಗೆ ಮಾಡಿದ್ರು. ಪಾರ್ಟಿ ಮಾತುಕತೆ ನಡುವೆ ಊಟ ಮಾಡೋದು ಸುಮಾರು ಲೇಟ್ ಆಗಿತ್ತು. ವಿರಾಟ್ ಫೋನ್ನಲ್ಲಿ ಮಾತಾಡ್ತಾ ಯಾಕೋ ಹೊರಗೆ ಹೋಗಿದ್ದ. ಆಗ ಶ್ರೀ ಪ್ಲೇಟ್ನಲ್ಲಿ ಊಟ ಬಡಿಸ್ಕೊಂಡು ಊಟ ಮಾಡ್ತಿದ್ಲು. ವಿರಾಟ್ ಅದನ್ನು ನೋಡಿ, ಇವಳಿಗೆ ಅಷ್ಟು ಬೇಗ ಹೊಟ್ಟೆ ಹಸಿದಿತ್ತ, ಇನ್ನೊಂದು ಅರ್ಧ ಗಂಟೆ ಕಾಯೋಕ್ಕಾಗ್ಲಿಲ್ವಾ, ಗೆಸ್ಟ್ಗೆ ಮೊದಲು ಕೊಡು ಅಂದರೆ ಹೇಗೆ ಮುಕ್ತಿದ್ದಾಳೆ ನೋಡು ಎಂದು ಬೈಕೊಂಡಿದ್ದ. ಒಮ್ಮೆ ಶ್ರೀ ನಡುರಾತ್ರಿನಲ್ಲಿ ವಾಮಿಟ್ ಮಾಡ್ತಿದ್ಲು. ಒಂದಲ್ಲ ಎರಡಲ್ಲ, ಸುಮಾರು ಸಲ ಮಾಡಿದ್ಲು. ವಿರಾಟ ಆ ಸೌಂಡ್ ಕಿರಿಕಿರಿಗೆ ತನ್ನ ಪುಟ್ಟ ರೂಮ್ನಿಂದ ಹೊರಬಂದು, ಅದೇನು ತಿಂದೆ, ಎಮ್ಮೆ ಥರ ಸಿಕ್ಕಿದ್ದನ್ನು ತಿನ್ನೋದು ಬಿಡು, ಆಗ ಹೀಗೆ ವಾಮಿಟ್ ಆಗಲ್ಲ ಎಂದ. ಶ್ರೀ ಸುಸ್ತಲ್ಲಿ ವಿರಾಟ್ ಕಡೆ ನೋಡಿ ಸಾರಿ ಎಂದಳು ಮೆಲ್ಲಗೆ. ಕೋಪದಲ್ಲಿದ್ದ ವಿರಾಟ್, ನಿನ್ನ ಸಾರಿ ಇರಲಿ, ಆ ಬಾತ್ರೂಮ್ ನೀಟಾಗಿ ವಾಶ್ ಮಾಡು, ತುಂಬ ವಾಸನೆ ಬರ್ತಿದೆ, ಸ್ವಲ್ಪನಾದರೂ ಡಯಟ್ನಲ್ಲಿ ಇರ್ತೀಯಾ ಎಂದು ತಲೆ ಕೊಡವಿ ಹುಪ್ಪು ಗಂಟಿಗೆ ತನ್ನ ರೂಮ್ ಸೇರಿದ್ದ. ಶ್ರೀ ಆ ಸುಸ್ತಲ್ಲೂ ವಾಶ್ರೂಮ್ ಕ್ಲೀನ್ ಮಾಡಿದ್ಲು. ಒಮ್ಮೊಮ್ಮೆ ಕೂತಲ್ಲೇ ನಿದ್ದೆಗೆ ಜಾರ್ತಿದ್ಲು. ನಾನು ಆಗೆಲ್ಲ ಎಷ್ಟು ಬೈಕೋತಿದ್ದೆ, ಕೂತಲ್ಲೇ ನಿದ್ದೆ ಮಾಡ್ತಾಳೆ ಸೋಂಬೇರಿ ಅಂತ. ಪಾಪ ಮೆಟ್ಟಿಲನ್ನ ಮೆತ್ತಗೆ ಹತ್ತುವಾಗ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಮೈಭಾರನ ಸೋಂಬೇರಿ ಎಂದು ಬೈದು, ಬೇಗ ಬೇಗ ಬಾ ಎಷ್ಟೊತ್ತು ಎಂದು ಕೋಪ ಮಾಡ್ಕೋತಿದ್ದೆ. ಹಾಗೆ ಒಂದಿನ ದಿನಪೂರ್ತಿ ಶ್ರೀ ಮನೇಲಿ ಇರಲೇ ಇಲ್ಲ. ಎಲ್ಲೋದ್ರು ಅಂದರೆ ಮನೆ ಕೆಲಸದವರು ಗೊತ್ತಿಲ್ಲ ಅಂದಿದ್ರು. ಆಲ್ರೆಡಿ ಶ್ರೀ ತನ್ನ ಓದನ್ನ ಮುಂದುವರ್ಸೋಕ್ಕೆ ನಿರ್ಧಾರ ಮಾಡಿದ್ಲು. ಅದಕ್ಕೆ ಪ್ರತಿದಿನ ಮನೆ ಕೆಲಸ ಮುಗಿಸಿ ಲೈಬ್ರರಿಗೆ ಹೋಗಿ ಬರ್ತಿದ್ಲು. ವಿರಾಟ್ ಅದೇನು ಓದಿ ಗುಡ್ಡೆ ಹಾಕೋಕೆ ಹೋಗಿದ್ದಾಳೋ ಎಂದು ಬೈದಿದ್ದ. ಅವತ್ತು ಅವಳು ಬಂದಿದ್ದು ಸುಮಾರು ಕತ್ತಲೆ ಆದ್ಮೇಲೆ. ಬಂದವಳೇ ಸೀದಾ ತನ್ನ ವಾಶ್ರೂಮ್ಗೆ ಬಂದು ಯಾವಾಗಲೂ ನಿಮ್ಮ ವಾಶ್ರೂಮ್ ಯೂಸ್ ಮಾಡ್ಬಹುದಾ ಅನ್ನುತ್ತಿದ್ದವಳು. ಅವತ್ತು ಏನು ಪರ್ಮಿಷನ್ ಕೇಳದೆ ಸೀದಾ ಹೋದವಳು 2 ಗಂಟೆ ಅಲ್ಲೇ ಇದ್ಲು. ವಿರಾಟ್ ಅಲ್ಲೇ ಮಲಗಿಬಿಟ್ಲೇನೋ ಎಂದು ಅವಳ ಬಗ್ಗೆ ತಲೆ ಕೇಳಿಸ್ಕೊಳ್ಳದೆ ಊಟ ಮುಗಿಸಿ ಮಲಗಿದ್ದ. ಅದಾದಮೇಲೆ ಶ್ರೀ ಪೂರ್ತಿ ಡಲ್ಲಾಗಿದ್ಲು. ಹಾಗೆ ಅವಳು ಸ್ವಲ್ಪ ಸಣ್ಣ ಆಗ್ತಿದ್ಲು. ಯಾವಾಗಲೂ ಏನೋ ಕಳೆದುಕೊಂಡ ರೀತಿ ಇರ್ತಿದ್ಲು. ಮೊದಲಿನ ಥರ ಬುಕ್ ಹಿಡೀತಿರ್ಲಿಲ್ಲ. ಅದನ್ನೆಲ್ಲ ವಿರಾಟ್ ನೆನೆದು ತಾನು ಮಾಡಿದ ದೊಡ್ಡ ತಪ್ಪಿಗೆ ಶಿಕ್ಷೆನೇ ಇಲ್ಲ ಎಂದುಕೊಂಡು ಅವತ್ತು ಎಷ್ಟು ಹತ್ತಿದ್ನೋ ಅವನಿಗೆ ಗೊತ್ತಿತ್ತು. ಶ್ರೀ ಹೊಟ್ಟೆಯಲ್ಲಿ ಮಗು ಇತ್ತು, ಅಬಾರ್ಷನ್ ಆಗಿದೆ ಎಂದು ಶೃಂಗಾರ್ ಕೈಯಲ್ಲಿ ರಿಪೋರ್ಟ್ ನೋಡಿ ಅವನಿಗೆ ಈ ಭೂಮಿ ಬಾಯಿ ತೆರಿಬಾರ್ದಾ ಎನ್ಸಿತ್ತು. ಆ ವಿಡಿಯೋ ನೋಡಿದ ವಿರಾಟ್ ಸ್ಟ್ರಾಂಗ್ ಆಗಿ ನಂಬೋಕೆ ಇದೇ ಕಾರಣ ಆಗಿತ್ತು. ಆ್ಯಕ್ಚುಲಿ ವಿರಾಟ್ ಶ್ರೀ ಮೇಲೆ ಕೋಪ ಮಾಡ್ಕೊಳ್ಳುತ್ತಾ ಅವನಿಗೆ ಗೊತ್ತಿಲ್ಲದೆ ಅವಳು ಅವನ ಮನಸ್ಸನ್ನ ಕದ್ದಿದ್ಲು. ಅವತ್ತು ಶ್ರೀನ ಸೇರೋ ಮುನ್ನ ನೀನಂದ್ರೆ ನನಗೆ ಯಾಕೋ ಇಷ್ಟ ಅಂದಿದ್ದು ಅವನ ಮನದ ಮಾತಾಗಿತ್ತು. ಅದೇ ವಿಷಯಕ್ಕೆ ಅನಿಸುತ್ತೆ.
ಅವಳ ಜೊತೆ ಸ್ವಲ್ಪ ತರಲೆ ಮಾತಾಡ್ತಿದ್ದ. ಶೃಂಗಾರ್ ತನ್ನ ಹೆಂಡತಿ ಜೊತೆ ಹೀಗೆ ಇರೋದು ನೋಡೋಕ್ಕಾಗದೆ ಅವನಿಗೆ ಕೋಪ ಬಂದಿತ್ತು, ಅದು ಫೋಟೋ ನೋಡಿದಾಗಲೇ. ಆದರೆ ಇದರಲ್ಲಿ ಶ್ರೀಪಾಲು ಇದೆ. ಯಾವ ಹುಡುಗಿನೇ ಆದರೂ ಅವನಿಂದ ದೂರ ಇದ್ರೆ ಆ ಹುಡುಗಿನೂ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ವಿರಾಟ್ ಅಭಿಪ್ರಾಯ. ಹಾಗಾಗಿ ಇವಳೇ ಸರಿ ಇಲ್ಲ ಎಂದು ಬೇಸರದಲ್ಲಿ ಅವಳ ಮೇಲೆ ತನ್ನ ಕೋಪ ತೀರಿಸ್ಕೊಳ್ತಿದ್ದ. ಅವನಿಗೆ ಗೊತ್ತಿಲ್ಲದೆ ಅವಳನ್ನು ಪ್ರೀತಿ ಮಾಡೋಕೆ ಶುರುವಿಟ್ಟಿದ್ದ. ಅವನ ಮನದ ಮೂಲೆಯಲ್ಲಿ ಜಲಸ್ ಅನ್ನೋದು ಶುರುವಾಗಿತ್ತು. ಎಷ್ಟೇ ಕೆಲಸ ಇದ್ರೂ ಅವಳು ನನಗಾಗಿ ಮನೆಯಲ್ಲಿ ಊಟಕ್ಕೆ ಕಾಯ್ತಾಳೆ ಅಂತಾನೆ ಅವನು ಹೊರಗೆ ಎಲ್ಲೂ ಊಟನ ತಿನ್ನದೆ ರಾತ್ರಿ ಮನೆಗೆ ಬರ್ತಿದ್ದ. ಅವಳು ಅಷ್ಟೇ, ಅವನು ಬಂದ ತಕ್ಷಣ ಎಲ್ಲ ಬಿಸಿ ಮಾಡಿ ಅವನಿಗೆ ಬಡಿಸೋದು ನೋಡೋಕ್ಕೆ ಅವನಿಗೆ ಇಷ್ಟ. ಅವಳು ಅವನು ಇದ್ದಾಗ ರೂಮ್ಗೆ ಬರ್ತಿದ್ದಿದ್ದು ತುಂಬ ಕಡಿಮೆ ಅಷ್ಟೆ. ಅವಳೇನಾದರೂ ಬಂದರೆ ವಿರಾಟ್ ಏನು ಏನವಂತೆ ಎದುರಿಸೋ ಥರ ನೋಡಿದ್ರೆ ಸಾಕು, ಪಾಪದ ಹುಡುಗಿ ಎದರಿ ಹೊರಗೋಗ್ತಿದ್ಲು. ವಿರಾಟ್ಗೆ ಅವನನ್ನು ನೋಡಿ ಎದರಿ ತಲೆ ಬಗ್ಸೋದು ನೋಡೋಕೆ ಚಂದವಾಗಿತ್ತು. ಆದರೆ ಶೃಂಗಾರ್ ಜೊತೆಗೆ ಹೀಗಿದ್ದಾಳೆ ಎಂದು ಅವನಿಗೆ ತಿಳಿದಾಗಿಂದನೂ ಶ್ರೀಗೆ ವಿರಾಟ್ ಕಂಡ್ರೆ ಭಯ ಅನ್ನೋದಕ್ಕಿಂತ ಅವನಿಂದ ಆದಷ್ಟು ದೂರ ಇರ್ತಿದ್ಲು. ಆದರೆ ಅದರ ಹಿಂದಿದ್ದ ಉದ್ದೇಶ ತಾನು ಪ್ರೆಗ್ನೆಂಟ್, ಎಲ್ಲಿ ಏನಾದರೂ ತೊಂದರೆ ಆದರೆ ಅನ್ನೋದಕ್ಕೆ. ಬಟ್ ಇದೆಲ್ಲ ವಿರಾಟ್ಗೆ ತಿಳಿಲಿಲ್ಲ. ಅವಳು ಅವನ ಲೈಫ್ನಿಂದ ಹೋದ ಮೇಲೆ ತನಗೆ ತಾನೇ ಅದೆಷ್ಟು ಸಮಾಧಾನ ತಂದುಕೊಂಡಿದ್ನೋ, ಹೋದರೆ ಹೋಗಲಿ ಬಿಡು ಅವರಿಷ್ಟ ಎಂದು. ಮನೆಗೆ ಬಂದಾಗ ಅವನಿಗಾಗಿ ಕಾದು ಊಟ ಬಡಿಸೋಕೆ ಅವಳಿರ್ತಿರ್ಲಿಲ್ಲ. ಮೊದಲಾದರೆ ಅವಳಿದ್ದಾಳೆ ಅನ್ನೋದಕ್ಕೆ ಬೇಗ ಹೋಗ್ತಿದ್ದ. ಅವಳು ಹೋದ ಮೇಲೆ ಯಾಕೆ ಮನೆಗೆ ಹೋಗಬೇಕು ಎನಿಸಿ ಅವನ ಹೆಚ್ಚಿನ ಸಮಯ ಆಫೀಸ್ನಲ್ಲೇ ಕಳೀತಿದ್ದ. ತುಂಬ ವರ್ಕ್ ಮಾಡ್ತಿದ್ದ. ಆಗಲೇ ಅವನಿಗೆ ನಿದ್ದೆ ಅನ್ನೋದು ದೂರ ಆಗಿತ್ತು. ಅವನ ಗಮನನ ಅವಳಿಂದ ದೂರ ಇಡೋಕೆ ಕೆಲಸದಲ್ಲಿ ತೊಡಗಿಸ್ಕೊಂಡ. ಅಲ್ಲಿಂದ ಅವನ ಲೈಫ್ನಲ್ಲಿ ನಿದ್ದೆ ಇಲ್ಲದ ಕಾಯಿಲೆ ಶುರುವಾಯಿತು. ಮೊದಮೊದಲು ನೆಗ್ಲೆಕ್ಟ್ ಮಾಡಿದ್ದ. ಆಗಾಗ ತಲೆನೋವು ಕಾಡೋದು. ಹಾಗೆಲ್ಲ ಯಾವುದೋ ಒಂದು ಪಿಲ್ಸ್ ತಗೊಂಡು ಟೆಂಪ್ರವರಿ ತಲೆನೋವನ್ನು ದೂರಾಗಿಸೋದಕ್ಕೆ ಅಡಿಕ್ಟ್ ಆಗಿದ್ದ. ಅವನ ತಂದೆ ತೀರೋದ್ಮೇಲೆ ಶ್ರೀ ಬಗ್ಗೆ ನಿಜ ಗೊತ್ತಾದಾಗಿಂದ ಅವನ ನಿದ್ದೆ ಕಂಪ್ಲೀಟ್ 1 ಇಲ್ಲ 2 ದಿನಗಳು ಇಲ್ಲದೆ ಹುಡುಕೋದರ ಜೊತೆಗೆ ಮನೆಗೆ ಬಂದರೆ ಆಫೀಸ್ ಕೆಲಸ ಅಂತ ಬ್ಯುಸಿ ಆಗ್ತಿದ್ದ. ಅವಳಿಲ್ಲದ ಮನೆಗೆ ಬರೋದೇ ಕಡಿಮೆ ಮಾಡ್ದ. ಬಂದರೂ ಮಕ್ಕಳನ್ನು ನೋಡಿ ಮಾತಾಡಿಸಿ ಹೋಗ್ಬಿಡ್ತಿದ್ದ. 5 ವರ್ಷ ಕಳೆದ್ಮೇಲೆ ಅವಳನ್ನು ನೋಡಿದ ಮೇಲೆ ಡಾಕ್ಟರ್ ಬಳಿ ಅವನ ಸಮಸ್ಯೆ ಹೇಳಿ ಟ್ರೀಟ್ಮೆಂಟ್ ತಗೋತಿದ್ದ. ಆದರೆ ಅವತ್ತು ಚರ್ಚಾ ಸ್ಪರ್ಧೆಯಲ್ಲಿ ಶ್ರೀ ಇನ್ಯಾವತ್ತೂ ತನ್ನ ಲೈಫ್ಗೆ ಬರಲ್ಲ ಎಂದು ಅವಳ ಬಾಯಲ್ಲೇ ಕೇಳಿದ ಮೇಲೆ ಮತ್ತೆ ಅವನು ತನ್ನನ್ನು ಆಫೀಸ್ ವರ್ಕ್ನಲ್ಲೇ ತೊಡಗಿಸ್ಕೊಂಡ. ಒಮ್ಮೆ ವಿಪರೀತ ತಲೆನೋವಾಗಿ CT scan ಮಾಡಿಸಿದಾಗ ಗೊತ್ತಾಗಿದ್ದು ತನ್ನ ಬ್ರೈನ್ನಲ್ಲಿ ಕ್ಲಾಟಿಂಗ್ ಇದೆ ಅಂತ. ಅಷ್ಟೊತ್ತಿಗೆ ಶ್ರೀ ಪೊಲೀಸ್ ಟ್ರೈನಿಂಗ್ ಮುಗಿದಿತ್ತು. ಶ್ರೀ ಆಗಾಗ ಮಕ್ಕಳನ್ನು ನೋಡೋಕೆ ಮಂಗಳೂರಿಗೆ ಬರುವ ವಿಷಯ ವಿರಾಟ್ಗೆ ಗೊತ್ತಾದರೂ ಅವಳ ಮುಂದೆ ತಾನು ಹೋಗೋ ಸಾಹಸ ಮಾಡಲಿಲ್ಲ.
ಅವಳು ನನ್ನ ಮಕ್ಕಳನ್ನು ನೋಡ್ಕೋತಾಳೆ ಎನ್ನುವ ನಂಬಿಕೆ ಮೇಲೆ ತನಗೆ ಟ್ರೀಟ್ಮೆಂಟ್ ಬೇಡ, ಇರುವಷ್ಟು ದಿನ ಮಕ್ಕಳ ಸೇಫ್ಟಿ ಮಾಡಿ, ಅವನು ಇಲ್ಲದಿದ್ದರೂ ವರ್ಧನ್ ಫ್ಯಾಮಿಲಿ ಸೇಫ್ಟಿ ಆಗಿರೋ ಥರ ವಿರಾಟ್ ಎಲ್ಲ ವ್ಯವಸ್ಥೆ ಮಾಡಿಸಿದ್ದ. ಅವನ ಲೈಫ್ನಲ್ಲಿ ಮುಂದೆ ಬರುವ ಸಾವಿಗಾಗಿ ಕಾದು ಕೂತಿದ್ದ. ಬಟ್ ಅನ್ಫಾರ್ಚುನೇಟ್ಲಿ ಶ್ರೀ ಮುಂದೆ ಅದು ಅನಾವರಣವಾಗಿ ಅವನಿಗೆ ಗೊತ್ತಿಲ್ಲದೆ ಡಾಕ್ಟರ್ ಆಪರೇಷನ್ ಮಾಡಿ ಉಳಿಸೋ ಥರ ಮಾಡಿದ್ಲು. ಶ್ರೀ ಮತ್ತು ವಿರಾಟ್ ನಡುವೆ ಇಷ್ಟೆಲ್ಲ ನಡೆದ್ರೂ ವಿರಾಟ್ಗೆ ಶ್ರೀ ಅಂದರೆ ಇಷ್ಟಾನೇ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.